ಇವರ ಹೆಸರು ದವಾಲ್, ಬಳ್ಳಾರಿಯಿಂದ. ಇವರಿಗೆ ಬಲಗೈ ಎತ್ತಲಿಕ್ಕೆ ಆಗುದಿಲ್ಲ, ಶುಗರ್ ಇದೆ, BP ಇದೆ, ಕಣ್ಣಲ್ಲಿ ನೀರು ಬರ್ತದೆ, ಮತ್ತೆ ಕಣ್ಣು ಮೊಬ್ಬಾಗಿದೆ.
ಓಕೆ, ಪ್ರಾರ್ಥನೆ ಮಾಡ್ತೀನಿ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ದೌಲ್ ಸಾಹೇಬ್ ಎಂಬುದಾಗಿ ಹೇಳುವಂತೆ ಈ ತಂದೆಯವರನ್ನು ಕೈಗೊಪ್ಪಿಸಿಕೊಡ್ತಾ ಇದ್ದೇನೆ. ಇವರ ಶರೀರದಿಂದ BP sugar ಅನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. BP sugar ಅನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. BP sugar blood ಇಂದ ಬಿಟ್ಟು ಹೋಗಲಿ, ಶರೀರ ಬಿಟ್ಟು ಹೋಗಲಿ, ನರಗಳು ಬಿಟ್ಟು ಹೋಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Spirit of BP sugar, come out right now in the name of Jesus. ಈ ತಂದೆ ಫ್ರೀ ಆಗಲಿ. ಯೇಸುನ ಬಾಸುಂಡೆಗಳ ಮೂಲಕ ಇವರಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣ. Free in the name of Jesus. ಈ ತಂದೆಯವರ ಬಲಗೈಯ ಸೌಖ್ಯಕ್ಕೆ ಪ್ರಾರ್ಥಿಸ್ತೇನೆ. ಮೊದಲದಾಗಿ ಕೈಗಳಿಗೆ ಬಲ ಬರಲಿ, ಎರಡದಾಗಿ ಎಲ್ಲ ನೋವುಗಳು ಬಿಟ್ಟು ಹೋಗಲಿ, ಮೂರನೇ ಎತ್ತುವಂತ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಕೇಳ್ಕೊತೇನೆ. ಈ ಬಲ ಕೈಯನ್ನು ಬಲಹೀನಪಡಿಸಿದ ಆ ಬಲಹೀನ ದುರಾತ್ಮ ಶಕ್ತಿಯನ್ನು ಇವರ ಕೈಯಿಂದ, ನರಗಳಿಂದ, ಎಲುಬಿನಿಂದ, ಜಾಯಿಂಟಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಕೈ ಫ್ರೀ ಆಗಿ ಹೊಸ ಬಲ ಹಿಡಿಯಲಿ. ಕೈಯ ನರಗಳ ಮೇಲೆ, ಕೈಯ ಎಲುಬಿನ ಮೇಲೆ, ಕೈಯ ಬೆರಳುಗಳ ಮೇಲೆ, ಕೈಯ ಜಾಯಿಂಟ್ ಮೇಲೆ, ಕೈಯ blood ಸರ್ಕ್ಯುಲೇಷನ್ ಮೇಲೆ, ಕೈಯ ಮಾಂಸ ಖಂಡದ ಮೇಲೆ, ಎಲುಬಿನ ಮೇಲೆ ದೈವಿಕ ಸೌಖ್ಯವನ್ನು ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ. ಜೀವ ಮಾತಾಡ್ತಾರೆ ಕೈಯ ಮೇಲೆ. ಯೇಸು ಕ್ರಿಸ್ತನ ಜೀವವನ್ನು, ಯೇಸು ಕ್ರಿಸ್ತನ ಆರೋಗ್ಯವನ್ನು ಈ ಕೈಯ ಮೇಲೆ ಮಾತಾಡ್ತಾ ಇದ್ದಾನೆ. ಬಲ ಮಾತಾಡ್ತಾನೆ, ಆರೋಗ್ಯ ಮಾತಾಡ್ತಾನೆ. ಯೇಸುನ ನಾಮದಲ್ಲಿ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯ್ತು. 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 ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ. ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ.
ಯೇಸುವೇ ಸ್ತೋತ್ರ.
ಉಂಟ ನೋವು?
ಕಮ್ಮಿ ಸರ್.
ಹೋಯ್ತಲ್ಲ? ಇಲ್ಲ, ಓಕೆ. ಹೇಳಿ, ಯೇಸುವೇ, ನನಗೆ ಸೌಖ್ಯ ಕೊಟ್ಟದ್ದಕ್ಕಾಗಿ ಸ್ತೋತ್ರ.
ಯೇಸುವೆ, ನನಗೆ ಸೌಖ್ಯ ಕೊಟ್ಟುವ ಸ್ತೋತ್ರ.
ಓಕೆ.